ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ವೀಕ್ಷಕರೇ, ಉತ್ತರ ಭಾರತದಿಂದ ಉದ್ಯೋಗವನ್ನ ಆರಿಸಿಕೊಂಡು ಬಂದಿರತಕ್ಕಂತಹ ಉತ್ತರ ಭಾರತೀಯರು ಕರ್ನಾಟಕದ ನೆಲ, ಜಲ, ನಾಡು, ನುಡಿ ಹಾಗೆಯೇ ಇಲ್ಲಿನ ನಾಗರಿಕರಿಗೆ ಬಹುಮುಖ್ಯವಾಗಿ ಹೊಂದಿಕೊಂಡು ಹೋಗ್ಬೇಕಾಗಿರತಕ್ಕಂಥದ್ದು ಅವರ ಆದ್ಯ ಕರ್ತವ್ಯ. ಆದರೆ ಕರ್ನಾಟಕದಲ್ಲಿ ಉತ್ತರ ಭಾರತೀಯರ ಮಟ್ಟಿಗೆ ಇದು ಉಲ್ಟಾಗೋಗ್ತಾ ಇದೆ. ಉತ್ತರ ಭಾರತೀಯರು ಕರ್ನಾಟಕದ ನಾಗರಿಕರ ಮೇಲೆ ಹಲ್ಲೆಯನ್ನ ಮಾಡುವ ಮಟ್ಟಿಗೆ ಅವರು ಬೆಳೆದಿದ್ದಾರೆ. ಈಗ ಕನ್ನಡವನ್ನ ಮಾತಾಡೋದಿಲ್ಲ, ಕನ್ನಡ ಬರೋದಿಲ್ಲ, ನಾವು ಭಾರತೀಯರು, ಹಿಂದಿ ರಾಷ್ಟ್ರೀಯ ಭಾಷೆ ಅಂತ ಇದ್ರು. ಇವಾಗ ಉತ್ತರ ಭಾರತೀಯರು ಕರ್ನಾಟಕದ ನಾಗರಿಕರುಗಳ ಮೇಲೆ, ಅದರಲ್ಲೂ ಸಹ ಬೆಂಗಳೂರಿನ ಒಬ್ಬ ಅಮಾಯಕ ಆಟೋ ಚಾಲಕನ ಮೇಲೆ ಒಂದು ಯುವತಿ ನಿನ್ನೆ ಹಲ್ಲೆ ಮಾಡಿರ್ತಕ್ಕಂತಹ ಘಟನೆ ಬೆಂಗಳೂರಿನಲ್ಲಿ ವರದಿಯಾಗಿದೆ. ಈ ವಿಡಿಯೋವನ್ನ ತಾವು ನೋಡ್ಕೊಂಡು ಬನ್ನಿ. ನಾನು ಈ ಒಂದು ಉತ್ತರ ಭಾರತೀಯರ ಉದ್ದಟತನದ ಬಗ್ಗೆ ನಾನು ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಚರ್ಚೆಯನ್ನ ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಹೋಗ್ತೇನೆ.
वीडियो जो बना, किससे पूछ के वीडियो बना रहे हैं?
क्यों? किसको पूछने का?
किससे पूछ के वीडियो बना रहे हैं?
किसको पूछने का?
किससे पूछ के वीडियो बना
किसको पूछने का?
बनाएगा? वीडियो बना, वीडियो। हेलो, वीडियो बनाएगा ना?
मारो मारो, चलेगा, मारो।
बना वीडियो।
बना रहे बना रहे, मारो।
हाँ बना वीडियो, बना बना वीडियो, बना वीडियो, चल बना वीडियो, बना वीडियो, बना बना वीडियो, बना बना, बना वीडियो।
हाँ
चल नारायण अंकल, ये यहाँ पे एक ऑटो वाला है, ये बदतमीजी कर रहे हैं, मेरा पैर कुचला, उसके बाद से ये वीडियो बना रहे खड़े होके। हेलो जी जी, ओके, प्लीज कमिंग। चलो बनाओ तुम वीडियो।
नहीं बनाया, चलो। ಅಣ್ಣ, ಮಧ್ಯೆ ರೋಡಲ್ಲಿ ಬರ್ತವ್ರಣ್ಣ, ನಾನು ಆ ಕಡೆ ಹೋಗ್ತಾ ಇದೀನಿ ಆ ರೋಡಲ್ಲಿ.
इसने मेरा इसने मेरा पूरा पैर कुचल दिया।
ಅಲ್ಲಿ ಕೇಳಿ ಅಂಗಡಿಯವ್ರನ್ನ, ಮಧ್ಯೆ ರೋಡಲ್ಲಿ ನೋಡ್ಕೊಂಡು ಈ ಕಡೆ ನನ್ ಗಾಡಿಗೆ ಟಚ್ಚೇ ಆಗ್ಲಿಲ್ಲ, ಹತ್ರಕ್ ಬಂದ್ಬಿಟ್ಟು ನನ್ಗೆ ಅವಾಜ್ ಆಗ್ತಾವ್ರೆ.
He did nothing. We were coming from this side. He, he came from this side. इसने मेरा पूरा पैर कुचला।
ಇಲ್ಲಿ ಅಕ್ಕಪಕ್ಕ ಯಾವ್ದಾದ್ರು ಕ್ಯಾಮ್ರಾ ಅಕ್ಕಪಕ್ಕ ಅಣ್ಣ, ಅಕ್ಕಪಕ್ಕ ಅಕ್ಕಪಕ್ಕ ಯಾವ್ದಾದ್ರು ಕ್ಯಾಮ್ರಾ ಇದ್ರೆ Check ಮಾಡೋಣ.
Why he is abusing me?
ನನ್ ಗಾಡಿ ಎಲ್ಲಿ ಹೋಗ್ತೈತೆ, He is beating you.
Why I why I will, I will not be. He's abusing. I will obviously be because he's abusing.
ನನ್ ಗಾಡಿ ಎಲ್ಲಿ ಹೋಗ್ತೈತೆ ಅಂತ ಯಾವ್ದಾದ್ರು ಅಕ್ಕಪಕ್ಕ ಕ್ಯಾಮ್ರಾದಲ್ಲಿ ಚೆಕ್ ಮಾಡೋಣ.
Don't take side. Don't take side. Okay. Don't take side.
Okay ma'am, why you beating? No.
कर डालिया बात छोड़ो, बात करना नहीं।
ಅಣ್ಣ, ಟಚ್.
ವೀಕ್ಷಕರೇ, ವಿಡಿಯೋ ನೋಡಿದ್ರಲ್ಲ, ನಮ್ಮ ಆಟೋ ಚಾಲಕನ ಆಟೋ ಏನೋ ಆಕೆಯ ವೆಹಿಕಲ್ಸ್ಗೆ ಟಚ್ ಆಗಿದೆ ಅಂತೇಳಿ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೀತಾ ಇದೆ. ಆಟೋ ಚಾಲಕ ಹೇಳ್ತಾ ಇದ್ದಾರೆ, ಇಲ್ಲ ನಾನು ನಿಮ್ಮ ಗಾಡಿಗೆ ಟಚ್ ಮಾಡಿಲ್ಲ, ಬೇಕಾದ್ರೆ ನೀವು ಸಿ ಸಿ ಕ್ಯಾಮ್ರಾ ಫುಟೇಜ್ಗಳಲ್ಲಿ ನೋಡ್ಕೊಳ್ಳಿ ಅಂತೇಳಿ ಹೇಳಿದ್ದಾನೆ. ಆಕೆ ಮಾತನ್ನ ಮುಂದುವರಿಸ್ತಾ ಹುತ್ತಟತನವಾಗಿ ಮಾತಾಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಆಟೋ ಚಾಲಕ ಆಕೆಯ ವರ್ತನೆಯನ್ನ ವಿಡಿಯೋವನ್ನ ಮಾಡ್ತಾ ಇದ್ದಾನೆ. ಆವಾಗ ಏನೋ ವಿಡಿಯೋ ಮಾಡ್ತಾ ಇದೆಯಾ ಅಂತೇಳಿ ಆಕೆ ತನ್ನ ಚಪ್ಪಲಿಯಿಂದ ನಮ್ಮ ಆಟೋ ಚಾಲಕನಿಗೆ ಥಳಿಸಿರ್ತಕ್ಕಂತಹ ಘಟನೆ ನಿನ್ನೆ ವರದಿಯಾಗಿದೆ. ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟು ಖಂಡನೀಯವಾಗಿರ್ತಕ್ಕಂತಹ ಘಟನೆ. ಒಂದು ಮಹಿಳೆ ಉದ್ಯೋಗವನ್ನ ಅರಸ್ಕೊಂಡು ಬೆಂಗಳೂರಿನಲ್ಲಿ ಆ, ಬಂದು ಜೀವನವನ್ನ ಮಾಡ್ತಾ ಇರ್ತಕ್ಕಂಥವ್ರು ಇಲ್ಲಿನ ನಾಗರಿಕರುಗಳಿಗೆ ಇಲ್ಲಿನ ನೆಲ ಜಲ ಸಂಸ್ಕಾರ ಸಂಸ್ಕೃತಿಗೆ ಹೊಂದ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥವ್ರು ಉದ್ದಟತನವನ್ನ ಮಾ- ಮಾ- ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಮೊನ್ನೆ ನಾವು ಬ್ಯಾಂಕ್ ಮ್ಯಾನೇಜರ್ ಎಸ್ ಬಿ ಐನವರು ನಾನು ಕನ್ನಡವನ್ನ ಮಾತಾಡೋದಿಲ್ಲ, ಹಿಂದಿ ರಾಷ್ಟ್ರೀಯ ಭಾಷೆ, ನೀವು ಅವರಿಗೆ ಕೇಳಿ ಇವ್ರಿಗೆ ಕೇಳಿ ಅಂತ ಮಾತಾಡಿದರು. ಇಲ್ಲ, ಕಳೆದ ತಿಂಗಳಲ್ಲಿ ವರದಿಯಾಗಿರ್ತಕ್ಕಂಥದ್ದು ಯಾವುದೋ ಪಿ ಜಿಗಳಲ್ಲಿ ಕುಳಿತುಕೊಂಡು ಗಲಾಟೆಯನ್ನ ಮಾಡ್ತಾ ಇದ್ದಾರೆ ಉತ್ತರ ಭಾರತೀಯರು, ರೋಡುಗಳಲ್ಲಿ ಅರೆ ನಗ್ನವಾಗಿ ಓಡಾಡ್ತಾ ಇದ್ದಾರೆ, ನಮಗೆ ಮುಜುಗರ ಆಗುತ್ತೆ ಅಂತೇಳಿ ಎಲ್ಲ ಬೆಂಗಳೂರಿನ ಆ, ಯಾವುದೋ ಒಂದು ನಗರದ ಮಹಿಳೆಯರು ಬಂದು ಮೀಡಿಯಾದ ಮುಂದೆ ತಮ್ಮ ಏನು ಅಳಲನ್ನ ತೋಡ್ಕೊಂಡ್ರು. ಈ ರೀತಿಯಾಗಿರ್ತಕ್ಕಂತಹ ಘಟನೆಗಳು ಆಗಿಂದಾಗೆ ಆಗಿಂದಾಗೆ ಬೆಂಗಳೂರಿನಲ್ಲಿ ಎಸ್ಪೆಷಲಿ ವರದಿ ಆಗ್ತಾ ಇದೆ. ಈ I T B T ಸೆಕ್ಟರ್ಗಳಲ್ಲಿ, bank ಸೆಕ್ಟರ್ಗಳಲ್ಲಿ ಉದ್ಯೋಗವನ್ನು ಆರಿಸ್ಕೊಂಡು ಬಂದಿರತಕ್ಕಂತಹ ಇವರುಗಳು ಬಂದ್ವಾ ಪುಟ ಓದ್ವಾ ಪುಟ ಅಂತೇಳಿ ಕೆಲಸವನ್ನು ಮಾಡ್ಕೋಬೇಕು, ಹೋಗ್ಬೇಕು. ಅದು ಬಿಟ್ರೆ ಇವರುಗಳು ಬೇರೆ ರೀತಿಯಾಗಿರ್ತಕ್ಕಂತಹ ದುರ್ವರ್ತನೆಯನ್ನ ತೋರಿಸಿದ್ರೆ ಕರ್ನಾಟಕದಲ್ಲಿ ಇದು ನಡೆಯೋದಿಲ್ಲ. ನಾವು ಯಾರಿಗೂ ಬರಬೇಡಿ ಹೋಗ್ಬೇಡಿ ಅಂತ ಹೇಳಲಿಕ್ಕಾಗೋದಿಲ್ಲ. ಉದ್ಯೋಗವನ್ನು ಆರಿಸ್ಕೊಂಡು ಬಂದಿದ್ದೀರಿ, ಉದ್ಯೋಗವನ್ನು ಮಾಡ್ಕೊಳ್ಳಿ, ನಿಮ್ಮ ಜೀವನವನ್ನ ಸುಂದರವಾಗಿ ಕಟ್ಕೊಳ್ಳಿ, ಇಲ್ಲಿಂದ ಜಾಗವನ್ನ ಖಾಲಿ ಮಾಡಿ. ಅಷ್ಟು ಬಿಟ್ಟು ನಮ್ಮ ನಾಗರಿಕರಿಗೆ ಮೇಲೆ ಹಲ್ಲೆನ ಮಾಡ್ತಾ ಇರ್ತಕ್ಕಂಥದ್ದು, ಕನ್ನಡ ಭಾಷೆಯನ್ನ ಮಾತಾಡೋದಿಲ್ಲ, ನಾವು ಹಿಂದಿಯನ್ನೇ ಮಾತಾಡ್ತೀವಿ ಅಂತ ಉದ್ದಟನ ತೋರಿಸೋದು, ಬೇರೆ ರೀತಿಯಾಗಿರ್ತಕ್ಕಂತಹ ನಮ್ಮ ನೆಲದ ಸಂಸ್ಕೃತಿಗೆ ವಿರುದ್ಧವಾಗಿ ನೀವುಗಳು ವರ್ತನೆಯನ್ನ ಮಾಡೋದು ಯಾವುದೇ ಕಾರಣಕ್ಕೂ ಕೂಡ ಕನ್ನಡಿಗರು ಸಹಿಸೋದಿಲ್ಲ. ಇದಕ್ಕೆ ಯಾರು ಕಡಿವಾಣ ಹಾಕಬೇಕು ಅಂತೇಳಿ ನಮ್ಮ ಕರ್ನಾಟಕ ಸರ್ಕಾರವೇ ಕಡಿವಾಣವನ್ನು ಹಾಕಬೇಕಾಗತ್ತೆ. ಹೊರ ರಾಜ್ಯಗಳಿಂದ ಬರ್ತಾ ಇರ್ತಕ್ಕಂತಹ ಉದ್ಯೋಗವನ್ನು ಅರಸಿ ಹೊರ ರಾಜ್ಯಗಳಿಂದ ಬರ್ತಾ ಇರ್ತಕ್ಕಂತಹ ಎಲ್ಲ ಯುವ ಜನತೆಗೆ, ಬೇರೆ ರಾಜ್ಯದ ಜನಗಳಿಗೆ ನಮ್ಮ ಕರ್ನಾಟಕ ಸರ್ಕಾರ ಒಂದು ಮಾರ್ಗಸೂಚಿಯನ್ನ ಕೊಡಬೇಕಾಗತ್ತೆ. ನೀವು ಈ ತರ ಬಂದರೆ ಈ ರೀತಿಯಾಗಿರ್ತಕ್ಕಂತಹ ನಡವಳಿಕೆಯಿಂದ ಇರಬೇಕಾಗತ್ತೆ. ಒಂದು ಚೆಕ್ ಲಿಸ್ಟ್ ಅನ್ನ ಅವರಿಗೆ ಮಾಡಿಕೊಡ್ಬೇಕಾಗತ್ತೆ ನಮ್ಮ ಕರ್ನಾಟಕ ಸರ್ಕಾರ. ಅದರ್ವೈಸ್ ಇದು ಇದೇ ಇದೇ ರೀತಿಯಾಗಿರ್ತಕ್ಕಂತಹ ಘಟನೆಗಳು ಮತ್ತೆ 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 ಮರುಕಳಿಸ್ತಾ ಹೋಗ್ತದೆ. ನಮ್ಮ ಕರ್ನಾಟಕದ ಹೆಸರು ಬೇರೆ ಕಡೆ ಹಾಳಾಗಿ ಹೋಗ್ತಾ ಇರ್ತಕ್ಕಂಥದ್ದು ಈ ಉತ್ತರ ಭಾರತೀಯರಿಂದಾನೇ. ನೈಂಟಿ ಪರ್ಸೆಂಟ್ ಜನ ಬೆಂಗಳೂರಲ್ಲಿ bank sector, I T B T ಸೆಕ್ಟರ್ಗಳಲ್ಲಿ ಉದ್ಯೋಗ ಮಾಡಲಿಕ್ಕೆ ಬಂದಿರ್ತಾರೆ. ಅವರುಗಳಲ್ಲಿ ತಿನ್ನಕ್ಕೆ ಅನ್ನ ಇರೋದಿಲ್ಲ ಬೇರೆ ರಾಜ್ಯಗಳಲ್ಲಿ, ಅವರ ಅವ್ರು ಇರ್ತಕ್ಕಂತಹ ಜಾಗದಲ್ಲಿ. ಆ, ಇಲ್ಲಿ ಬಂದ್ಬಿಟ್ಟು ಇವರು ಜೀವನವನ್ನ ಮಾಡಲಿಕ್ಕೆ, ಜೀವನವನ್ನ ಕಟ್ಕೊಳ್ಲಿಕ್ಕೆ ಬಂದಿರತಕ್ಕಂಥವ್ರು ಕರ್ನ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ಜನಗಳ ಬಗ್ಗೆ ಉದ್ದಟತನವಾಗಿ ನಡ್ಕೊಳ್ತಕ್ಕಂಥ ಎಷ್ಟು ಮಟ್ಟಿಗೆ ಸರಿ? ಕರ್ನಾಟಕದಲ್ಲಿ ಸ್ಟೇಟು. ನಮಸ್ಕಾರ.